ಜುಮಲಾಪುರ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಧ್ವಜಾರೋಹಣ ನೆರವೇರಿಸಲಾಯಿತು. ಕುಷ್ಟಗಿ ತಾಲೂಕಿನ ದಾವರಗೆರೆ ಹೋಬಳಿಯ ಜುಮಲಾಪುರ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಧ್ವಜಾರೋಹಣ ನೆರವೇರಿಸಲಾಯಿತು. ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ನೂತನವಾಗಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶಂಕರಪ್ಪ ಹೊಲಗೇರಿ ಅವರಿಂದ ಧ್ವಜಾರೋಹಣ ನೆರವೇರಿಸಲಾಯಿತು. ಮತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಶಶಿಧರ್ ಗೌಡ ಪೊಲೀಸ್ ಪಾಟೀಲ ಮತ್ತು ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರಾದ ಬಸವರಾಜ ಬಡಿಗೇರ ಮಾತನಾಡಿದರು. ನೂತನವಾಗಿ ಸದಸ್ಯರಾಗಿರುವ ಮಹಾದೇವಪ್ಪ ಜಟಕಹೋಟಲ್ ದೇಶ ಮತ್ತು ಇವತ್ತಿನ ಶಿಕ್ಷಣ ಕುಂಠಿತ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ಹಲವು ಮಕ್ಕಳು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಭಾಷಣವನ್ನು ಮಾಡಿದರು. ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಬೀಳ್ಕೊಡುವುದರ ಮುಖೇನ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಸದಸ್ಯರಿಗೆ ಪದಗ್ರಹಣ ಮಾಡಿದರು. ಈ ಸಂದರ್ಭದಲ್ಲಿ ಜುಮಲಾಪುರ ಗ್ರಾಮದ ಯುವಕ, ದೇಶ ಕಾಯುವ ಯೋಧ ಸೈನಿಕನಾಗಿ ಆಯ್ಕೆಯಾಗಿರುವ ಶಿವರಾಜ್ ಕನಕಪ್ಪ ನಾಯಕ ಅವರಿಗೆ ಗ್ರಾಮದ ವತಿಯಿಂದ ಸನ್ಮಾನಿಸಿ ಸತ್ಕರಿಸಲಾಯಿತು. ಮತ್ತು ಇಪ್ಪತ್ತೈದು ವರ್ಷಗಳ ಕಾಲ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ಮಾಡಿ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇಂದು ನಿವೃತ್ತರಾದ ಶ್ರೀ ತಾಯಮ್ಮ ಗಂಡ ರಾಮಣ್ಣ ಆನೆಗುಂದಿ ಇವರನ್ನು ಸನ್ಮಾನಿಸಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು, ಎಸ್ಡಿಎಂಸಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಊರಿನ ಯುವಕರು ಹಾಗೂ ಶಿಕ್ಷಕ ಬಳಗದವರು ಉಪಸ್ಥಿತರಿದ್ದರು. ವರದಿ ಅವಜಪ್ಪ, ಜುಮಲಾಪುರ.
ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾವೆಲ್ಲ ಇದು ಮಾಡ್ತೀವಲ್ಲ. ಮುದ್ದು ಮಕ್ಕಳೇ, ನಿಮ್ಗೆ ಯಾವ್ಯಾವ ಸ್ವಾತಂತ್ರ್ಯ ಇದೆ ಅಂತ ಗೊತ್ತಿದೆ ಇರ್ಬೇಕಂತ ಅನ್ಕೊಂಡಿದ್ದೀನಿ. ನಿಮಗೆ ವಾಕ್ ಸ್ವಾತಂತ್ರ್ಯ ಇದೆ, ಊಟ ಮಾಡುವ ಸ್ವಾತಂತ್ರ್ಯ ಇದೆ, ಜೀವನ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇದೆ. ಅವೆಲ್ಲವನ್ನು ನೀವು ಯಾವ ಮಟ್ಟದಲ್ಲಿ ನೀವು ಅದನ್ನ ಇದು ಮಾಡ್ಕೊಂಡು ಏನು ರೂಢಿ ಮಾಡ್ಕೊಂಡು ಹೋಗ್ತೀರಿ, ಅದನ್ನ ನೀವು ಬಳಸ್ಕೊಂತೀರಿ ಅನ್ನೋದ್ರ ಮೇಲೆ ಇಂಪಾರ್ಟೆಂಟು. ಎಲ್ಲರೂ ನೀವು ತಿಳ್ಕೊಂಡ್ರಿ ಆರಾಮಾಗಿ ಚೆನ್ನಾಗಿ ನಿಮಗೆ ಶಿಕ್ಷಣ ಇದು ಇರುತ್ತೆ. ಎಲ್ಲ ಟೀಚರ್ಗಳೆಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ. ನೀವೆಲ್ಲ ಸ- ಸರಿಯಾಗಿ ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಒಂದು ಆ, ಜೀವನವನ್ನು ರೂಪಿಸ್ಕೊಳ್ಳಿ. ಮುಂದೆ ಎಲ್ಲರೂ ನೀವು ನಿಮ್ಮ ತಂದೆಯವ್ರನ್ನ, ತಾಯಿನ ಎಲ್ಲ ಚೆನ್ನಾಗಿ ಜೋಪಾನ ಮಾಡ್ಕೊಳ್ರಿ. ಅವ್ರಿಗೆ ಒಂದು ಇದು ಮಾಡಿ, ಅವ್ರಿಗೂ ಕೂಡ ಒಂದು ಒಳ್ಳೆಯ ಒಂದು ರೂಪ ಮಾಡ್ಕೊಂತ ಈ ಸ್ವಾತಂತ್ರ್ಯೋತ್ಸವವನ್ನು ನೀವು ಇದು ಮಾಡ್ಕೊಳ್ರಿ ಅಂತ ಕೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.